ಕೊಪ್ಪಳದ 29 ವಸತಿ ಶಾಲೆಗಳಲ್ಲಿ ಘೋಷವಾಕ್ಯ ಬದಲು. ಕೊಪ್ಪಳದ 29 ವಸತಿ ಶಾಲೆಗಳಲ್ಲಿ ಘೋಷವಾಕ್ಯ ಬದಲಾಗಿದೆ. ಒಂದು ಪಿಯು ಕಾಲೇಜಿನಲ್ಲಿ ಘೋಷವಾಕ್ಯ ಬದಲಾವಣೆ ಮಾಡಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿನ ವಸತಿ ಶಾಲೆಗಳಲ್ಲಿ ಬದಲಾವಣೆ. ಇಂಗ್ಲಿಷ್ನಲ್ಲಿ ಘೋಷವಾಕ್ಯವನ್ನ ಪ್ರಾಚಾರ್ಯರು ಬರೆಸಿದ್ದಾರೆ. ಜ್ಞಾನದ ದೇಗುಲವಿದು, ಧೈರ್ಯದಿಂದ ಪ್ರಶ್ನಿಸಿ. ಹಲವು ವಸತಿ ಶಾಲೆಗಳಲ್ಲಿ ಇದೇ ರೀತಿಯಾಗಿ ಘೋಷವಾಕ್ಯವನ್ನ ಬದಲಾವಣೆ ಮಾಡಲಾಗಿದೆ. ಕೊಪ್ಪಳದ 29 ವಸತಿ ಶಾಲೆಗಳಲ್ಲಿ ಘೋಷವಾಕ್ಯವನ್ನ ಬದಲಾಯಿಸಲಾಗಿದೆ. ಗಮನಿಸ್ತಾ ಇದ್ದೀರಿ. ಒಂದು ಪಿಯು ಕಾಲೇಜಿನಲ್ಲೂ ಕೂಡ ಘೋಷವಾಕ್ಯವನ್ನ ಬದಲಾಯಿಸಲಾಗಿದೆ. ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ಪ್ರಾಚಾರ್ಯರು ಇಂಗ್ಲಿಷ್ನಲ್ಲಿ ಬರೆಸಿದ್ದಾರೆ, "This is temple of knowledge, ask without fear" ಅಂತ. ಜ್ಞಾನ ದೇಗುಲವಿದು, ಧೈರ್ಯದಿಂದ ಪ್ರಶ್ನೆಯನ್ನ ಮಾಡಿ ಅಂತ ಹೇಳಿ ಇಂಗ್ಲಿಷ್ನಲ್ಲಿ ಘೋಷವಾಕ್ಯವನ್ನ ಬರೆಸಲಾಗಿದೆ. ಯಾಕೆ ಈ ಬದಲಾವಣೆ? ಈ ಬದಲಾವಣೆಯ ಪರ ವಿರೋಧದ ಚರ್ಚೆಗಳು ಈಗಾಗಲೇ ಶುರುವಾಗಿದೆ. ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ ಅಂತ ಹೇಳಿ ಸಾರ್ವಕಾಲಿಕವಾಗಿ ಈ ಒಂದು ಘೋಷವಾಕ್ಯವನ್ನ ಬರೆಸಲಾಗ್ತಾ ಇತ್ತು. ಪ್ರತಿ ಶಾಲೆಯ ಮುಂಭಾಗದಲ್ಲಿ ವಿದ್ಯಾರ್ಥಿಗಳು ಜ್ಞಾನ ದೇಗುಲಕ್ಕೆ ಕೈ ಮುಗಿದು ನಂತರ ಒಳಗಡೆ ಹೋಗೋದು ವಾಡಿಕೆಯಾಗಿತ್ತು. ಆದ್ರೆ ಏಕಾಏಕಿ ಈ ಬದಲಾವಣೆ ಯಾಕೆ ಅಂತ ಹೇಳಿ ಚರ್ಚೆಗಳು ಕೂಡ ಶುರುವಾಗ್ತಿದೆ. ಎಸ್, ಒಂದು ಕಡೆ ಗಮನಿಸ್ತಾ ಇದ್ದೀರಿ, ಜ್ಞಾನ ದೇಗುಲವಿದು, ಧೈರ್ಯವಾಗಿ ಪ್ರಶ್ನಿಸಿ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ. ಮಣಿವಾರನ್ ಅವರು ಕೂಡ ಈ ಬಗ್ಗೆ ಒಂದು ವಾಟ್ಸಪ್ನಲ್ಲಿ ಒಂದಷ್ಟು ಚಾಟ್ಗಳು ಯಾವ ರೀತಿಯಾಗಿ ವೈರಲ್ ಆಗಿದೆ ಅನ್ನೋದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಈ ಒಂದು ವಿಚಾರದಲ್ಲಿ ಈಗಾಗಲೇ ರಾಜಕೀಯ ನಾಯಕರುಗಳು ಕೂಡ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಮಣಿವಣ್ಣನವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯಿಸಿದ್ದಾರೆ ವಾಟ್ಸಪ್ನಲ್ಲೇ. ಜ್ಞಾನ ದೇಗುಲವಿದು, ಧೈರ್ಯವಾಗಿ ಪ್ರಶ್ನಿಸಿ, this is final ಅಂತ ಹೇಳಿ ಅದಕ್ಕೆ ಒಂದಷ್ಟು ರಿಪ್ಲೈಗಳು ಕೂಡ ಬರ್ತಾ ಇದೆ. ಒಂದಷ್ಟು ಮಂದಿ ಇದನ್ನ ಒಪ್ಕೊಂಡಿದ್ದಾರೆ, ಇನ್ನೊಂದಷ್ಟು ಮಂದಿ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೈ ಮುಗಿದು ಒಳಗೆ ಬಾ ಎನ್ನುವುದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸೋಷಿಯಲ್ ಪ್ಲಾಟ್ಫಾರ್ಮ್ನಲ್ಲೂ ಕೂಡ ಸಾಕಷ್ಟು ಚರ್ಚೆಗಳು ಶುರುವಾಗಿದೆ. ಮಣಿವಣ್ಣನವರ ಟೆಲಿಗ್ರಾಮ್ ಸಂದೇಶವನ್ನ ಕೂಡ ನೋಡ್ತಿದ್ದೀರಿ.